ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕಾಸ್ಟಿಂಗ್ ಕೌಚ್ ಅಂದ್ರೆ ಅವಕಾಶಕ್ಕಾಗಿ ಮಂಚ ಹತ್ತು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ಪದ ಆಗಾಗ ಸದ್ದು ಮಾಡ್ತಾ ಇರುತ್ತೆ, ಸುದ್ದಿಯೂ ಕೂಡ ಆಗ್ತಾ ಇರುತ್ತೆ. ಇದೀಗ ಮತ್ತೊಮ್ಮೆ ಕಾಸ್ಟಿಂಗ್ ಕೌಚ್ ವಿಚಾರ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಇದಕ್ಕೆ ಕಾರಣ Malayalam cinema industry. Justice Hema committee ಕೊಟ್ಟಂತ ವರದಿ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯ ಮುಖವಾಡವನ್ನ ಕಳಚಿ ಬಿಸಾಕಿ ಬಿಟ್ಟಿದೆ. ಮಲಯಾಳಂ ಸಿನಿಮಾ ಇಂಡಸ್ಟ್ರಿ ನಿಜಕ್ಕೂ ಹೇಗಿದೆ ಎನ್ನುವಂತ ಸಂಗತಿ ಇದೀಗ ಇಡೀ ಜಗತ್ತಿನ ಮುಂದೆ ಜಗಜ್ಜಾಹೀರಾಗಿದೆ. ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ವಿಚಾರ ಸದ್ದು ಮಾಡ್ತಾ ಇದ್ದ ಹಾಗೆ ಪಕ್ಕದ ತಮಿಳು, ತೆಲುಗು ಜೊತೆಗೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಒಂದಷ್ಟು ನಟಿಯರು ಇದೀಗ ಧ್ವನಿ ಎತ್ತೋದಿಕ್ಕೆ ಶುರು ಮಾಡಿಕೊಂಡಿದ್ದಾರೆ. ನಮ್ಮಲ್ಲೂ ಕೂಡ ಇಂಥದ್ದೊಂದು ಕಮಿಟಿಯನ್ನ ರಚನೆ ಮಾಡಬೇಕು, ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯದ ವಿಚಾರವನ್ನ ಎಳೆ ಎಳೆಯಾಗಿ ಸಮಾಜದ ಮುಂದೆ ಬಿಚ್ಚಿಡಬೇಕು ಎನ್ನುವಂತ ಒತ್ತಾಯವನ್ನ ಮಾಡ್ತಿದ್ದಾರೆ. ಇದೀಗ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ವಿಚಾರ ಜೋರಾಗಿ ಸದ್ದು ಮಾಡೋದಕ್ಕೆ ಶುರು ಮಾಡಿಕೊಂಡಿದೆ. ಈ ಸಂಗತಿ ಇದೀಗ ಸಿಎಂ ಸಿದ್ದರಾಮಯ್ಯವರೆಗೂ ಕೂಡ ತಲುಪಿದೆ. ನಾನು ಆ ಸಂಗತಿಯನ್ನ ಆನಂತರ ಹೇಳ್ತೀನಿ. ಯಾವ್ಯಾವ ಪ್ರಮುಖ ನಟಿಯರು ಸಹಿ ಹಾಕಿದ್ದಾರೆ, ಯಾವೆಲ್ಲ ನಟರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಪೋರ್ಟ್ ಮಾಡ್ತಿದ್ದಾರೆ, ಹಾಗಾದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೂ ಇಂಥದ್ದೇನಾದ್ರೂ ನಡೀತಿದೆಯಾ, ಆ ವಿಚಾರವನ್ನ ಆನಂತರ ಗಮನಿಸೋಣ. ಆದ್ರೆ ಇಲ್ಲಿ ಒಬ್ಬರ ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ 37,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ 5 ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ ನಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ 18ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಈ ನಟಿಯರು ಅನುಭವಿಸ್ತಿರುವಂತಹ ಯಾತನೆ, ಸಂಕಟ ಹೊಸ ವಿಚಾರ ಅಲ್ವೇ ಅಲ್ಲ. ಹಿಂದಿನಿಂದಲೂ ಕೂಡ ನಟಿಯರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ರೊಬ್ರು ಬಹಿರಂಗವಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇನ್ನೊಂದಷ್ಟು ನಟಿಯರು ತಮ್ಮ ಸ್ನೇಹಿತರ ಜೊತೆಗೆ ಅಥವಾ ಆಪ್ತರ ಜೊತೆಗೆ ಹಂಚಿಕೊಂಡಿದ್ದಾರೆ. ಇನ್ನೊಂದಷ್ಟು ನಟಿಯರು ಆ ಸಂಕಟವನ್ನ ಅನುಭವಿಸಿಕೊಂಡು ಹಾಗೆಯೇ ಮುಂದುವರ್ಕೊಂಡು ಹೋಗ್ತಾ ಇದ್ದಾರೆ. ನಾನಾ ರೀತಿಯಾದಂಥ ಸಂಕಟ, ನಾನಾ ರೀತಿಯಾದಂಥ ಸಮಸ್ಯೆ ಎಲ್ಲವೂ ಕೂಡ. ಆದರೆ ಪ್ರಪ್ರಥಮ ಬಾರಿಗೆ ಓರ್ವ ನಟಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಫೈಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅವರು ಫೈಟ್ ಮಾಡಿದಂತಹ ಕಾರಣಕ್ಕಾಗಿ ಇವತ್ತು ಪ್ರತಿ ಇಂಡಸ್ಟ್ರಿಯಲ್ಲೂ ಕೂಡ ಆ ವಿಚಾರ ಸದ್ದು ಮಾಡ್ತಾ ಇದೆ. ಆ ನಟಿ ಬೇರಾರು ಅಲ್ಲ, ಪ್ರಖ್ಯಾತ ನಟಿಯಾಗಿರುವಂತಹ ಭಾವನಾ ಮೆನನ್. ಕನ್ನಡದಲ್ಲಿ ಜಾಕಿ, ವಿಷ್ಣುವರ್ಧನ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿರುವಂತಹ ನಟಿ, ಮಲಯಾಳಂನ ಅತ್ಯಂತ ಪ್ರಖ್ಯಾತ ನಟಿ ಕೂಡ ಹೌದು. ಈ ನಟಿಯ ಹೆಸರನ್ನ ನಾನು ಬಹಿರಂಗವಾಗಿ ಹೇಳ್ಬಹುದು, ಯಾಕಂದ್ರೆ ಎಲ್ರಿಗೂ ಕೂಡ ಗೊತ್ತಿರುವಂತ ಸಂಗತಿ ಒಂದು ಅಂತ ಆದ್ರೆ, ಮತ್ತೊಂದು ಕಡೆಯಿಂದ ಸ್ವತಃ ನಟಿ ಭಾವನಾ ಮೆನನ್ ಆಗಾಗ ಮಾಧ್ಯಮಗಳ ಮುಂದೆ ಬಂದು ತಮಗಾದಂಥ ಸಂಕಟ, ನೋವು ಎಲ್ಲವನ್ನೂ ಕೂಡ ತೋಡಿಕೊಂಡಿದ್ದಾರೆ. ಹೀಗಾಗಿ ಮುಕ್ತವಾಗಿ ಅವರ ಹೆಸರನ್ನ ಹೇಳಬಹುದು. ಯಾಕಂದ್ರೆ ಅವ್ರ ಮೇಲಾಗಿರುವಂತಹ ದೌರ್ಜನ್ಯ ಆ ರೀತಿಯಾಗಿದೆ. ನಾವು ಬಹಿರಂಗವಾಗಿ ಅವರ ಹೆಸರು ಹೇಳಿದಂಥ ಸಂದರ್ಭದಲ್ಲಿ ಬೇರೆ ರೀತಿಯಲ್ಲಿ ಆಗಬಹುದು ಎನ್ನುವಂಥ ಒಂದು ಸಣ್ಣ ಅಳುಕು ನಮ್ಮಲ್ಲಿರುತ್ತೆ. ಆದ್ರೆ ಸ್ವತಃ Bhavana Menon ಹೇಳ್ಕೊಂಡಿರುವ ಕಾರಣಕ್ಕಾಗಿ ನಾವು ಆರಾಮಾಗಿ ಅವರ ಹೆಸರನ್ನ ಹೇಳಬಹುದು. ಈ ನಟಿಗೆ ಈ ಪರಿಯಾದಂಥ ದೌರ್ಜನ್ಯ ಆಗಿದ್ದು ಬೇರಾರು ಅಲ್ಲ, ಬೇರಾರಿಂದಲೂ ಕೂಡ ಅಲ್ಲ, ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯ ಸೂಪರ್ ಸ್ಟಾರ್ ಆಗಿದ್ದಂಥ ದಿಲೀಪ್ ಕಡೆಯಿಂದ. ದಿಲೀಪ್ ಅಂದ್ರೆ ಬಹಳ ದೊಡ್ಡ ನಟ. ಆದ್ರೆ ಅದೊಂದು ಘಟನೆ ಆದ ನಂತರ ದಿಲೀಪ್ ಕರಿಯರ್ ಹಂಗೆ ಕೆಳಗಡೆ ಬರ್ತಾ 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 ಇವತ್ತು ಒಂದು ಹಂತಕ್ಕೆ ಬಂದು ನಿಂತ್ಕೊಂಡು ಬಿಟ್ಟಿದೆ. ಅಂದ್ರೆ ತೀರಾ ಕೆಳಮಟ್ಟಕ್ಕೆ ಬಂದು ನಿಂತ್ಕೊಂಡು ಬಿಟ್ಟಿದೆ. ಆ ನಟ ಮಾಡಿದಂತಹ ತಪ್ಪಿಗೆ ಅನುಭವಿಸಬೇಕಾದದ್ದನ್ನ ಇದೀಗ ಹಂತ ಹಂತವಾಗಿ ಅನುಭವಿಸ್ತಾ ಇದ್ದಾರೆ. ಭಾವನಾ ಅನುಭವಿಸಿದಂತಹ ಸಂಕಟ ಇದೆಯಲ್ಲ, ಸಾಮಾನ್ಯ ಅಲ್ಲ. ಇಡೀ ಸಿನಿಮಾ ಇಂಡಸ್ಟ್ರಿ ಭಾವನ ವಿರುದ್ಧವಾಗಿ ನಿಂತ್ಕೊಳ್ಳುತ್ತೆ. ಅವ್ರು ಯಾರನ್ನ ಆಪ್ತರು ಅಂತ ಅಂದ್ಕೊಂಡಿದ್ರು ಅವರು ಕೂಡ ಭಾವನರನ್ನ ದೂರ ಬಿಡ್ತಾರೆ. ಸಾಮಾಜಿಕ ಜಾಲತಾಣ, ಮಾಧ್ಯಮ ಎಲ್ಲರೂ ಕೂಡ ನಟಿ ಭಾವನರನ್ನೇ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಭಾವನಾ ವಾಯ್ಸ್ ರೈಸ್ ಮಾಡಿದ್ದೇ ತಪ್ಪು ಎನ್ನುವ ರೀತಿಯಲ್ಲಿ ಬಿಂಬಿಸುವಂತ ಕೆಲಸ ಆಗತ್ತೆ. ಜೊತೆಗೆ ದೊಡ್ಡ ದೊಡ್ಡ ನಟರು, ನಿರ್ದೇಶಕರು ಎಲ್ಲರೂ ಕೂಡ ಭಾವನರನ್ನ ದೂರ ಇಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಏನಾಗಿದ್ದು ಭಾವನೆಗೆ ಅನ್ನೋದನ್ನ ಗಮನಿಸೋಣ. ಫೆಬ್ರವರಿ 17ನೇ ತಾರೀಕು 2017ನೇ ಇಸ್ವಿ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ. ಶೂಟಿಂಗ್ ಅನ್ನ ಮುಗಿಸಿಕೊಂಡು ಕೊಚ್ಚಿ ಕಡೆಗೆ ಭಾವನಾ ಬರ್ತಾ ಇರ್ತಾರೆ. ಮೊದಲೇ ಪ್ಲಾನ್ ಮಾಡಿದ ರೀತಿಯಲ್ಲಿ ಭಾವನಾ ವೆಹಿಕಲ್ ಅನ್ನ ನಟ ದಿಲೀಪ್ ಕಡೆಯವರೇ ಓಡಿಸ್ಕೊಂಡು ಕೂಡ ಬರ್ತಿರ್ತಾರೆ. ಹೀಗೆ ಒಂದು ಕಡೆ ಬರುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದಷ್ಟು ಮಂದಿ ನಟಿ ಭಾವನರನ್ನ ರಾತ್ರಿ ಸಂದರ್ಭದಲ್ಲಿ ಕಾರ್ನಲ್ಲಿ ಕೂರಿಸ್ಕೊಂಡು ಒಂದು ರೀತಿಯಲ್ಲಿ ಕಿಡ್ನಾಪ್ ಮಾಡಿ ಬಿಡ್ತಾರೆ. ಹೆಚ್ಚು ಕಡಿಮೆ 2 ಗಂಟೆಗಳ ಕಾಲ ನಟಿ ಭಾವನಾಗೆ ಆ ಕಾರಿನಲ್ಲಿ ಕೊಡಬಾರದಂತ ಚಿತ್ರಹಿಂಸೆಯನ್ನ ಕೊಡ್ತಾರೆ, ಕೊಡಬಾರದಂತ ದೌರ್ಜನ್ಯವನ್ನ ಎಸಗ್ತಾರೆ. ನಾನು ಅದನ್ನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ, ಯಾವ ರೀತಿಯಾದಂಥ ದೌರ್ಜನ್ಯ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಭಾವನರಿಗೆ ಆ ದೌರ್ಜನ್ಯವನ್ನ ಎಸಗಿದ್ರಲ್ಲ ಅಥವಾ ಹಿಂಸೆ ಕೊಟ್ಟರಲ್ಲ, ಅದನ್ನು ನೀಟಾಗಿ ವಿಡಿಯೋ ರೆಕಾರ್ಡ್ ಕೂಡ ಮಾಡಿಕೊಳ್ತಾರೆ. ಈ ರೀತಿಯಾಗಿ ಹಿಂಸೆ ಕೊಟ್ಟು 2 ಗಂಟೆಗಳ ನಂತರ ಯಾರೊಬ್ರು ಡೈರೆಕ್ಟರ್ ಮನೆ ಮುಂದೆ ನಟಿ ಭಾವನರನ್ನ ಕಾರಿಂದ ಕೆಳಗಡೆ ತಳ್ಳಿ ಹೋಗಲಾಗತ್ತೆ. ಅದಾದ ಬಳಿಕ ಹೇಗೆಗೋ ಭಾವನ ಒಂದಷ್ಟು ಮಂದಿಯ ಸಹಾಯವನ್ನ ಪಡೆದುಕೊಂಡು ಆಸ್ಪತ್ರೆಗೆ ದಾಖಲಾಗಿ ಕೊನೆಗೆ ಬಂದು ನಟಿ ಭಾವನ ಒಂದಷ್ಟು ಜನರ ವಿರುದ್ಧ ದೂರು ಕೊಡ್ತಾರೆ. ಅದರಲ್ಲಿ ಪಲ್ಸರ್ ಸುನಿ ಅಂತ ಒಬ್ಬಿರ್ತಾನೆ. ಆತ ನಟರಿಗೆ ಡ್ರೈವರ್ ಆಗಿ ಕೆಲಸವನ್ನ ಮಾಡ್ತಿರ್ತಾನೆ. ಆತನ ಮುಖವನ್ನ ಮಾತ್ರ ನಟಿ ಭಾವನ ನೋಡಿರ್ತಾರೆ. ಹೀಗಾಗಿ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತವರು ನನ್ನ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋದು ಭಾವನಾಗೆ ಗೊತ್ತಾಗುತ್ತೆ. ಅದಾದ ಬಳಿಕ ಪೊಲೀಸರು ಕೂಡ ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದಾಗ ಅವರು ನಟ ದಿಲೀಪ್ ವಿಚಾರವನ್ನ ಬಾಯಿ ಬಿಟ್ಟು ಬಿಡ್ತಾರೆ. ಅಲ್ಲಿವರೆಗೆ ದಿಲೀಪ್ ಅಂದ್ರೆ ಸೂಪರ್ ಸ್ಟಾರ್ ಅಂತಿದ್ರು, ಅದ್ಭುತ ನಟ ಅಂತಿದ್ರು, ದಿಲೀಪ್ಗೆ ಬೇಕಾದಷ್ಟು ಅಭಿಮಾನಿಗಳು ಎಲ್ಲರೂ ಕೂಡ ಇದ್ರು. ಆದರೆ ದಿಲೀಪ್ ಮುಖವಾಡ ಕಳಚಿ ಬೀಳುತ್ತೆ. ದಿಲೀಪ್ ತನ್ನ ವೈಯಕ್ತಿಕ ದ್ವೇಷಕ್ಕೋಸ್ಕರ ಭಾವನರನ್ನ ಕಿಡ್ನಾಪ್ ಮಾಡಿಸಿರ್ತಾರೆ. ಕಿಡ್ನಾಪ್ ಮಾಡಿಸಿದ್ರು ಒಂದು ಹಂತಕ್ಕೆ ಸಹಿಸಿಕೊಳ್ಳಬಹುದಿತ್ತೇನೋ, ಆದರೆ ಎಸಗಬಾರದಂತ ದೌರ್ಜನ್ಯವನ್ನ ಭಾವನ ಮೇಲೆ ಎಸಗೋದಿಕ್ಕೆ ಒಂದಷ್ಟು ಮಂದಿಗೆ ಸೂಚನೆಯನ್ನ ಕೊಟ್ಟಿರ್ತಾರೆ, ವೈಯಕ್ತಿಕವಾದಂತ ದ್ವೇಷದ ಕಾರಣಕ್ಕಾಗಿ.
ಅವರು ದಿಲೀಪ್ ಮದುವೆ ಆಗಿರ್ತಾರೆ, ಯಾರ ಜೊತೆಗೂ ಅಫೇರನ್ನ ಇಟ್ಕೊಂಡಿರ್ತಾರೆ. ಆ ವಿಚಾರವನ್ನ ಭಾವನಾ ದಿಲೀಪ್ ಪತ್ನಿಗೆ ಹೇಳಿದ್ರು ಎನ್ನುವಂತ ಒಂದು ವೈಯಕ್ತಿಕ ದ್ವೇಷದ ಕಾರಣಕ್ಕಾಗಿ ದಿಲೀಪ್ ಆ ರೀತಿಯಾದಂತಹ ಹಗೆತನವನ್ನ ಸಾಧಿಸಿ ಬಿಡ್ತಾರೆ. ಹಾಗೆ ಏನಾಗಬೇಕಿತ್ತು? ಇಂಡಸ್ಟ್ರಿ ಎಲ್ಲವೂ ಕೂಡ ಭಾವನಾ ಪರವಾಗಿ ನಿಂತ್ಕೊಳ್ಬೇಕಿತ್ತು, ಸಮಾಜವೂ ಕೂಡ ಭಾವನಾ ಪರವಾಗಿ ನಿಂತ್ಕೊಳ್ಬೇಕಿತ್ತು. ಹಾಗಾಗಲಿಲ್ಲ. ದಿಲೀಪ್ ಪ್ರಖ್ಯಾತ ನಟ ಎನ್ನುವಂತ ಕಾರಣಕ್ಕಾಗಿ ದಿಲೀಪ್ ಮಾಡಿದ್ದು ಬಿಡಿ, ಬೇಕಾದಷ್ಟು ಆ ಕೇಸನ್ನ ತಿರುಚೋದಕ್ಕೆ ಪ್ರಯತ್ನ, ತನಿಖಾಧಿಕಾರಿಗಳಿಗೆ ಹಣದ ಆಮಿಷ, ಇಂಥದ್ದೆಲ್ಲವೂ ಕೂಡ ಮಾಡ್ತಾ ಹೋಗ್ತಾರೆ. ಸಮಾಜವೂ ಕೂಡ ದಿಲೀಪ್ ಜೊತೆಗೆ ನಿಂತ್ಕೊಂಡು ಬಿಡುತ್ತೆ. ಭಾವನಾ ಹೇಳ್ತಿರೋದೇ ಸುಳ್ಳು, ಭಾವನಾ ಹಾಗೆ, ಭಾವನ ಹೀಗೆ, ಅವ್ರನ್ನ ತೇಜೋವಧೆ ಮಾಡೋದು, ಅವ್ರನ್ನ ಕೆಟ್ಟ ಕೆಟ್ಟದಾಗಿ ಬಿಂಬಿಸೋದು, ಇಂತಹ ಕೆಲಸ ನಿರಂತರವಾಗಿ ಆಗ್ಬಿಡುತ್ತೆ. ಭಾವನ ತುಂಬಾ ಆಪ್ತರು ಅಂತ ಅಂದ್ಕೊಂಡಿರ್ತಾರಲ್ಲ ಒಂದಷ್ಟು ನಟಿಯರು, ಆ ನಟಿಯರು ಕೂಡ ಹೆಣ್ಮಗಳ ಸಹಾಯಕ್ಕೆ ನಿಲ್ಲಬೇಕು ಅಂತ ನಿಲ್ಲೋದಿಲ್ಲ, ಅದರ ಬದಲಾಗಿ ಅವರು ಕೂಡ ಉಲ್ಟಾ ಹೊಡೆದ್ಬಿಡ್ತಾರೆ. ಇಂಥದ್ದೆಲ್ಲವೂ ಕೂಡ ಆಗಿಬಿಡುತ್ತೆ. ಎಲ್ಲಿವರೆಗೂ ಹೋಗಿಬಿಡುತ್ತೆ ಅಂದ್ರೆ ಮಲಯಾಳಂ ಸಿನಿಮಾ ಇಂಡಸ್ಟ್ರಿ ಭಾವನ ದೂರ ಇಟ್ಬಿಡುತ್ತೆ. ಆಗ್ಲೇ ಭಾವನಾ ಕನ್ನಡ ಸಿನಿಮಾ ಇಂಡಸ್ಟ್ರಿ ಕಡೆಗೆ ಬಂದಿದ್ದು, ಕನ್ನಡದಲ್ಲಿ ಸಾಲು ಸಾಲು ಸಿನಿಮಾಗಳನ್ನು ಮಾಡಿತ್ತು. ಮಲಯಾಳಂನ ಪೃಥ್ವಿರಾಜ್ ಅಂತಹ ನಟರು ಮಾತ್ರ ಭಾವನೆಗೆ ಒಂದಷ್ಟು ಅವಕಾಶವನ್ನು ಕೊಡ್ತಾರೆ, ಬಿಟ್ರೆ ಬೇರೆಯವರೆಲ್ಲರೂ ಕೂಡ ದೂರ ಮಾಡಿಬಿಡ್ತಾರೆ. ಒಂದು ರೀತಿಯಲ್ಲಿ ಅಘೋಷಿತವಾದಂಥ ಬ್ಯಾನ್ ಎನ್ನುವಂಥ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ದಿಲೀಪ್ ಪರವಾಗಿ ನಿಂತ್ಕೊಂಡು ಬಿಡ್ತಾರೆ. ಇಂಥದ್ದೆಲ್ಲವೂ ಕೂಡ ಆಯ್ತು. ಆದ್ರೆ ಭಾವನ ಮಾತ್ರ ಗಟ್ಟಿಯಾದಂಥ ಹೆಣ್ಣು ಮಗಳು, ಗಟ್ಟಿಯಾಗಿ ನಿಂತ್ಕೊಳ್ತಾರೆ, ಗಟ್ಟಿಯಾಗಿ ಅದನ್ನ ಫೇಸ್ ಮಾಡ್ತಾರೆ. ಕಾನೂನು ಹೋರಾಟ ಎಲ್ಲವೂ ಕೂಡ ಮುಂದುವರಿಯುತ್ತೆ. ದಿಲೀಪ್ ಮುಖವಾಡ ಕಂಪ್ಲೀಟ್ ಆಗಿ ಕಳಚಿ ಬಿದ್ದು ಬಿಡುತ್ತೆ. ಅದಾದ ಬಳಿಕ ದಿಲೀಪ್ ಸಿನಿಮಾಗಳು ಕೂಡ ನೆಲಕಚ್ಚೋದಕ್ಕೆ ಶುರುವಾಗಿ ಬಿಡುತ್ತೆ. ಅವ್ರನ್ನ ನೋಡುವಂತ ರೀತಿಯು ಕೂಡ ಬದಲಾಗಿ ಬಿಡುತ್ತೆ. ಈ ರೀತಿಯಾಗಿ ಮೊದಲು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಿದ್ದು ಅಂದ್ರೆ ನಟಿ ಭಾವನಾ. ಅದಾದ ಬಳಿಕ metoocampaign ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಕನ್ನಡದಲ್ಲೂ ಕೂಡ ನಟಿ ಶ್ರುತಿ ಹರಿಹರನ್ ಪ್ರಖ್ಯಾತ ನಟನ ವಿರುದ್ಧ ಆರೋಪವನ್ನು ಮಾಡಿದ್ರು. ಆ ವಿಚಾರವೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಇದೆಲ್ಲವೂ ಕೂಡ ಒಂದು ಹಂತ ಆಗಿತ್ತು. ಈ ಎಲ್ಲದೂ ಆಗ್ತಾ ಇದ್ದ ಹಾಗೆ ಮಲಯಾಳಂನಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇತ್ತು. ಆಗ ಅಲ್ಲಿ ರಾಜ್ಯ ಸರ್ಕಾರ ಏನು ಮಾಡುತ್ತೆ ಅಂದ್ರೆ, ಹೌದು ನಟಿಯರಿಗೆ ಈ ರೀತಿಯಾಗಿ ದೌರ್ಜನ್ಯ ಆಗ್ತಿದೆ, ಕಿರುಕುಳ ಆಗ್ತಿದೆ ಎನ್ನುವ ಕಾರಣಕ್ಕಾಗಿ, ಸಾರ್ವಜನಿಕರಿಂದ ಒತ್ತಾಯವೂ ಕೂಡ ಜಾಸ್ತಿ ಆದಂಥ ಕಾರಣಕ್ಕಾಗಿ ಜಸ್ಟಿಸ್ ಹೇಮಾ ಕಮಿಟಿಯನ್ನ ರಚನೆ ಮಾಡಲಾಗುತ್ತೆ. ಅದರಲ್ಲಿ IAS ಆಫೀಸರ್ಗಳು, ನ್ಯಾಯಾಧೀಶರು ಇಂಥವರೆಲ್ಲರೂ ಕೂಡ ಇದ್ರು. ಅವರು ಸುದೀರ್ಘವಾಗಿ ಅಧ್ಯಯನವನ್ನ ಮಾಡಿ ಇತ್ತೀಚೆಗಷ್ಟೇ ಒಂದು ವರದಿಯನ್ನು ಕೊಡ್ತಾರೆ. ಆ ವರದಿ ಬರ್ತಾ ಇದ್ದ ಹಾಗೆ ಇಡೀ ಇಂಡಸ್ಟ್ರಿ ಶೇಕ್ ಆಗಿ ಬಿಡುತ್ತೆ. ಮಲಯಾಳಂ ಸಿನಿಮಾ ಇಂಡಸ್ಟ್ರಿ ಅಂದ್ರೆ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಅದನ್ನು ನೋಡುವಂಥ ಪರ್ಯಾಯ ಇತ್ತೀಚೆಗೆ ಬದಲಾಗಿ ಬಿಟ್ಟಿತ್ತು. ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಅದ್ಭುತವಾದಂಥ ಇಂಡಸ್ಟ್ರಿ ಎನ್ನುವಂಥ ಮಾತನ್ನ ನಾವೆಲ್ಲರೂ ಕೂಡ ಹೇಳ್ತಾ ಇದ್ವಿ. ಆದರೆ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯ ನಿಜಮುಖ ಬಯಲಾಗಿ ಬಿಟ್ಟಿತ್ತು. ಹೆಣ್ಣು ಮಕ್ಕಳಿಗೆ ನಿರಂತರವಾಗಿ ದೌರ್ಜನ್ಯ ಆಗ್ತಾ ಇದೆ, ಮನಸ್ಸಿಗೆ ಬಂದ ಹಾಗೆ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾ ಇದ್ದಾರೆ. ಮಧ್ಯರಾತ್ರಿಯಲ್ಲಿ ಹೋಗಿ ಬಾಗಿಲು ಕಿತ್ತು ಹೋಗುವ ರೀತಿಯಲ್ಲಿ ಹೆಣ್ಣು ಮಕ್ಕಳ ಬಾಗಿಲನ್ನ ಬಡಿತಾರೆ. ಹೆಣ್ಣುಮಕ್ಕಳು ಶೂಟಿಂಗ್ನಲ್ಲಿ ಭಾಗಿಯಾಗೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ, ಅವಕಾಶ ಸಿಗಬೇಕು ಅಂದ್ರೆ ಇಂತಿಂಥವ್ರ ಜೊತೆಗೆ ಮಲಗಬೇಕು ಎನ್ನುವಂಥ ಪರಿಸ್ಥಿತಿ ಇದೆ. ಈ ರೀತಿಯಾಗಿ ವರದಿಯಲ್ಲಿ ಸಾಕಷ್ಟು ವಿಚಾರ ಪ್ರಸ್ತಾಪ ಆಯಿತು. ಸದ್ಯ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಆ ವಿಚಾರ ಸದ್ದು ಮಾಡ್ತಾ ಇದೆ. ಈಗ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ವಿಚಾರಕ್ಕೆ ಬರೋಣ. ಕನ್ನಡದಲ್ಲಿ ಆಗಾಗ ಈ ವಿಚಾರ ಸದ್ದು ಮಾಡಿದ್ರು ಕೂಡ ಸೈಲೆಂಟ್ ಆಗ್ತಾ ಇತ್ತು. ಕಾರಣ, ಗಟ್ಟಿಯಾಗಿ ಧ್ವನಿ ಎತ್ತಿದಂಥ ನಟಿಯರು ತೀರಾ ತೀರಾ ಕಡಿಮೆ. ಆದರೆ ಇದೀಗ ನಟಿಯರು ಈ ವಿಚಾರದಲ್ಲಿ ಒಗ್ಗಟ್ಟಾದ ಹಾಗೆ ಕಾಣಿಸ್ತಾ ಇದ್ದಾರೆ. ಫೈರ್ ಎನ್ನುವಂತ ಒಂದು ಸಂಘಟನೆ ಇದೆ. ಕವಿತಾ ಲಂಕೇಶ್ ಅವರು ಅದರ ಅಧ್ಯಕ್ಷರು, ನಟ ಚೇತನ್ ಅದರಲ್ಲಿ ತುಂಬಾ ಆಕ್ಟಿವ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ. ಆ ಫೈರ್ ಎನ್ನುವಂಥ ಸಂಘಟನೆ ಮೂಲಕ ಇದೀಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದು ಮನವಿಯನ್ನು ಕೊಡಲಾಗಿದೆ. ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಇಂಥದ್ದೆಲ್ಲವೂ ಕೂಡ ಇದೆ. ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಹೆಣ್ಣು ಮಕ್ಕಳಿಗೆ ಇಲ್ಲಿ ಅಸಮಾನತೆ ಇದೆ, ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆ ಇದೆ. ನಮ್ಮಲ್ಲೂ ಕೂಡ ಇಂಥದ್ದೊಂದು ಕಮಿಟಿ ರಚನೆ ಆಗಿ ಎಲ್ಲವೂ ಕೂಡ ನಗ್ನ ಸತ್ಯ ಏನಿದೆ, ಕರಾಳ ಸತ್ಯ ಏನಿದೆ, ಎಲ್ಲವೂ ಕೂಡ ಹೊರಗಡೆ ಬರಬೇಕು ಅಂತ ಇದೀಗ ಮನವಿಯನ್ನ ಮಾಡಿಕೊಂಡಿದ್ದಾರೆ. ರಾಜ್ಯ ಸರ್ಕಾರದ ಕಡೆಯಿಂದಲೂ ಕೂಡ ಪ್ರತಿಕ್ರಿಯೆ ಬಂದಿದೆ, ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ತೀವಿ ಅಂತ. ಈ ಮನವಿಗೆ ನಟಿ ರಮ್ಯಾ, Ashika Ranganath, ಐಂದ್ರಿತಾ ರೇ ಸೇರಿದಂತೆ ಇನ್ನು ತುಂಬಾ ನಟಿಯರ ಹೆಸರು ನಂಗೆ ನೆನಪಾಗ್ತಿಲ್ಲ, ಇಂಥ ಪ್ರಖ್ಯಾತ ನಟಿಯರೆಲ್ಲರೂ ಕೂಡ ಸಹಿ ಮಾಡಿದ್ದಾರೆ. ನಟ Sudeep ಸೇರಿದಂತೆ ಒಂದಷ್ಟು ಪ್ರಖ್ಯಾತ ನಟರು ಕೂಡ ಸಹಿ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಬೆಂಬಲವನ್ನು ಕೊಟ್ಟಿದ್ದಾರೆ. ಹೌದು, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಇಂಥದ್ದು ಆಗಬೇಕು ಅಂತ. ಈಗ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಒಂದಷ್ಟು ಮಂದಿಗೆ ನಡುಕ ಶುರುವಾಗಿ ಬಿಟ್ಟಿದೆ. ಯಾಕಂದ್ರೆ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೇಮಾ ಕಮಿಟಿಯ ವರದಿ ಬರ್ತಾ ಇದ್ದ ಹಾಗೆ ಇದೀಗ ಸಾಕಷ್ಟು ನಟರ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ 17 ದೂರು ದಾಖಲಾಗಿದೆ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಈ ಅಮ್ಮ ಅಂತ ಕಲಾವಿದರ ಸಂಘ ಇದೆಯಲ್ಲ, ತುಂಬಾ ಪವರ್ಫುಲ್ ಆಗಿರುವಂತಹ ಸಂಘ, ಅದರ ಅಧ್ಯಕ್ಷ ಸ್ಥಾನಕ್ಕೆ ನಟ mohanlal ರಾಜೀನಾಮೆ ಕೊಡುವಂತ ಪ್ರಸಂಗ ಬಂದ್ಬಿಟ್ಟಿದೆ. ಈ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅದೇ ಭಯ ಶುರುವಾಗ್ಬಿಟ್ಟಿದೆ. ಇಂಥದ್ದೇನಾದ್ರೂ ಒಂದು ಕಮಿಟಿ ರಚನೆ ಮಾಡಿ ಅದರ ಒಂದು ವರದಿ ಹೊರಗಡೆ ಬಂದ್ಬಿಟ್ರೆ ಮುಖವಾಡ ಎಲ್ಲವೂ ಕೂಡ ಕಳಚಿ ಬೀಳುತ್ತಲ್ಲ ಅಂತ. ಯಾಕಂದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಹೊರಗಡೆ ಕಾಣೋದಿಕ್ಕೆ ಒಂದು ರೀತಿ ಇದ್ರೆ ಒಳಗಡೆ ಒಂದಷ್ಟು ನಗ್ನ ಸತ್ಯಗಳು ಅಡಕ ಆಗಿರ್ತವೆ, ಅದು ಕೂಡ ಹೊರಗಡೆ ಬರಬೇಕಾಗತ್ತೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.